ಹಾಯ್ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನಮ್ಮ ಮನೆಯ ಒಂದು ಪರ್ಸ್ನಲ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಒಂದು ವ್ಲಾಗಲ್ಲಿ ನಾವು ರೈತರಿಗೆ ಸಂಬಂಧಪಟ್ಟಂತಹ ಬೆಳೆಯ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶುಂಠಿ ಅಲ್ವಾ? ನಾನು ಹೇಳೋಕ್ಕೆ ಮುಂಚೆನೇ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಶುಂಠಿ ಅಂತ. ನಮ್ಮ ಅತ್ತೆ ಮನೆಯಲ್ಲಿ ಆ್ಯಕ್ಚುಲಿ ಪ್ರತಿ ವರ್ಷ ಅವರು ಬೆಳೆನ ಹಾಕ್ತಾ ಇರ್ತಾರೆ. ಹಾಗೆ ಯೂಶ್ವಲಿ ಈ ವರ್ಷ ಶುಂಠಿಯನ್ನು ಬೆಳೆದಿದ್ರು. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಶುಂಠಿನ ಈ ರೀತಿ ಕೀಳ್ಸಿದ ನಂತರ ತಗೊಬಂದು ಮಾರ್ಕೆಟಲ್ಲಿ ಈ ರೀತಿ ಮೆಷಿನ್ಗೆ ಹಾಕಿದ ನಂತರ ಅದು ವಾಶ್ ಮಾಡ್ತಾ ಅದು ಕ್ಲೀನ್ ಆಗಿದ ನಂತರ ರೇಟನ್ನು ಎಲ್ಲ ಫಿಕ್ಸ್ ಮಾಡಿ, ಫಿಕ್ಸ್ ಆಲ್ರೆಡಿ ಆಗಿರುತ್ತೆ. ನಮ್ಮ ಬೆಳೆ ಎಷ್ಟು ತೂಕ ಬಂದಿದೆ ಅಂತ ನೋಡಿ ಅನಂತರ ಕೊಡ್ತಾರೆ. ಆ್ಯಕ್ಚುಲಿ ಇದು ಎಲ್ಲ ರೈತರಿಗಾದರೆ ಯೂಶ್ವಲಿ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಹೇಳಿ ಅನಿಸ್ತು, ಅದಕ್ಕೆ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ದಯವಿಟ್ಟು ನೋಡಿ. ಹಾಗೆ ನೋಡಿ, ಇಲ್ಲಿ ಶುಂಠಿ ಅಲ್ಲಿ ವಾಶ್ ಆಗಿ ಒಂದು ಪೈಪ್ ಮೂಲಕ ಬರುತ್ತೆ. ಬಂದ ನಂತರ ಶುಂಠಿ ಈ ರೀತಿ ಸಪ್ರೇಟಾಗಿ ಕ್ಲೀನಾಗಿ ವಾಶ್ ಆಗ್ತಾ ಬರ್ತಾ ಹೋಗುತ್ತೆ. ನನಗನ್ಸೋ ಪ್ರಕಾರ ಶುಂಠಿ ಬೆಳೆ ತುಂಬ ಚೆನ್ನಾಗಾಗಿತ್ತು ಈ ವರ್ಷ. ನೋಡೋಕ್ಕೂ ಚೆನ್ನಾಗಿದೆ ಅಲ್ವಾ, ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಶುಂಠಿ. ಇದು ನಾನು ಹೋಗಿರಲಿಲ್ಲ, ಇದು ನಮ್ಮ ಒಂದು ಪರ್ಸ್ನಲ್ ವಿಡಿಯೋನೇ ಆಗಿತ್ತು. ನಮ್ಮ ಹಸ್ಬೆಂಡ್ ವಿಡಿಯೋ ಮಾಡಿಕೊಂಡು ನನಗೆ ಕಳಿಸಿದ್ರು, ಅದಕ್ಕೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಶೇರ್ ಮಾಡಿದ್ದೀನಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹೀಗೆ ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಶುಂಠಿಯಲ್ಲಿ ಕೆಲವೊಂದು ಸ್ವಲ್ಪ ಹಾಳಾಗಿರುವಂಥ ಶುಂಠಿ ಇದ್ದು ರೋಗ ಬಿದ್ದಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿರುವಂಥ ಶುಂಠಿನ ತಗೊಂಡೋಗಿ ಆ ಕಡೆ ಸಪ್ರೇಟಾಗಿ ಸೈಡಲ್ಲಿ ಇಟ್ಕೋತಾರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಷ್ಟೂ ಮೂಟೆಗಳು ನಮ್ಮ ಮನೆಯ ಶುಂಠಿನೇ ಆಗಿದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಈ ವರ್ಷದ ಬೆಳೆ. ಹಾಗೆ ಅನಂತರ ಇಲ್ಲಿ ತೂಕ ಮಾಡಿಕೊಂಡು ತೊಗೊಂಡೋಗಿ ಶುಂಠಿನ ಆ ಕಡೆ ಇಡ್ತಾರೆ, ಮೆಷಿನಲ್ಲಿ ಆ ರೀತಿ ಬರ್ತಾ ಹೋಗುತ್ತೆ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂದರೆ, ಯಾರು ರೈತರ ಮನೆಯವರು ಆಗಿರ್ತೀರೋ ಅವ್ರಿಗೊಂದು ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಕಮೆಂಟನ್ನು ಹಾಕ್ಬಿಡಿ. ಯಾಕೆ ಅಂತಂದರೆ ನಾನು ರೈತರ ಮನೆಯ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ಹೌದಲ್ವಾ, ಎಷ್ಟು ಖುಷಿ ಆಗುತ್ತೆ. ಈಗ ನಮಗೆ ರೈತರು ನಮಗೆ ಬೆಳೆ ಬೆಳೆದು ಕೊಟ್ಟರೇ ನಾವು ಹೊಟ್ಟೆ ತುಂಬ ಊಟ ಮಾಡಿ ಜೀವನನ ಮಾಡೋದಕ್ಕಾಗೋದು. ಈಗ ಸೈಡಲ್ಲಿ ಬೀಳ್ತಾ ಇದೆಯಲ್ಲ ಶುಂಠಿ ಚಿಕ್ಕ ಚಿಕ್ಕದಾಗಿ, ಅದೆಲ್ಲ ತುಂಬ ಚಿಕ್ಕದಾಗಿರುವಂತಹ ಶುಂಠಿನ ಸಪ್ರೇಟ್ ಮಾಡಿಕೊಂಡು ಮೆಷಿನು ಕೊಡುತ್ತಂತೆ. ಹಾಗೆ ನಾನು ಹೇಳಿದಾಗೇ ಪೈಪ್ ಒಳಗಡೆ ಈ ರೀತಿ ವಾಶ್ ಆಗಿ ಅನಂತರ ಶುಂಠಿ ಹೊರಗಡೆ ಬರುತ್ತೆ. ಅಂದರೆ ಅದು ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ. ಫಸ್ಟಲ್ಲಿ ವಾಶು ಸಪ್ರೇಟಾಗಿ ಮಾಡ್ತಾರೆ, ಅನಂತರ ಮೆಷಿನ್ ವಾಶ್ ಮಾಡಿ ಈ ರೀತಿ ಕಳಿಸ್ತಾ ಹೋಗುತ್ತೆ. ಅನಂತರ ಮೂಟೆಗಳಲ್ಲಿ ಹಾಕ್ಕೊಂಡು ಶುಂಠಿನ ಸಪ್ರೇಟ್ ಮಾಡ್ತಾರೆ. ಆದರೂ ನಮ್ಮ ಭೂಮಿ ತಾಯಿಗಿರುವಂಥ ಕರುಣೆ ಬೇರೆ ಯಾರಿಗೂ ಇರೋದೇ ಇಲ್ಲ ಅನಿಸುತ್ತೆ. ರೈತರಿಗೂ ಅವಳಿಗೂ ತುಂಬಾ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ ಅನಿಸುತ್ತೆ ಅಲ್ವಾ? ಅವ್ರಿಗಿರುವಷ್ಟು ತಾಳ್ಮೆ ನಮ್ಗಳಿಗೆ ಇಲ್ಲ ಅನಿಸುತ್ತೆ. ಎಷ್ಟು ನೀಟಾಗಿ ಬೆಳೆಯನ್ನು ತೆಗೆದು ಅಷ್ಟೇ ತಾಳ್ಮೆಯಿಂದ ಕಾಯ್ಕೊಂಡು ನಮಗೆಲ್ರಿಗೂ ಕೊಡ್ತಾರೆ. ತುಂಬಾ ಖುಷಿ ನನಗಂತೂ. ನನಗೆ ನಮ್ಮ ಅತ್ತೆ ಮನೆಗೆ ಹೋಗೋದಕ್ಕೆ ಯಾವಾಗಲೂ ಇಷ್ಟಪಡ್ತೀನಿ. ಅದರಲ್ಲೂ ಹೊಲಕ್ಕೆ ಹೋಗೋದಕ್ಕಂತೂ ತುಂಬಾ ಇಷ್ಟಪಡ್ತೀನಿ. ಖುಷಿಯಾಗುತ್ತೆ ಅದನ್ನೆಲ್ಲ ನೋಡೋದಕ್ಕೆ. ನಾನು ಒಂದು ಸರಿನೂ ನೋಡಿರಲಿಲ್ಲ, ಇದು ನನಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಖುಷಿ ಆಯಿತು. ಅದಕ್ಕೇ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ನಿಮಗೆ ಏನು ಅನಿಸುತ್ತೆ ಅಂತ ಅಲ್ವಾ? ಸುಮಾರು ನನಗೆ ಗೊತ್ತಿರೋ ಹಾಗೆ 100ರಿಂದ 120 ಮೂಟೆ ಶುಂಠಿ ಆಗಿದೆಯಂತೆ. ಇವತ್ತಿನ ರೇಟಿನ ಪ್ರಕಾರ ಎಷ್ಟಾಗುತ್ತೆ ಅಂತ ನಾವೆಲ್ಲ ನೋಡೋಕ್ಕೆ ಹೋಗಿಲ್ಲ. ಲಾಸ್ ಏನಾಗಿಲ್ಲ, ಬಟ್ ಇವಾಗ ನೋಡ್ಕೊಳ್ಳೋದಾದರೆ ಓಕೆ, not bad. Video ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಜೈ ಜವಾನ್ ಜೈ ಕಿಸಾನ್ ಅಂತ ಕಮೆಂಟನ್ನು ಹಾಕೋದು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿದರೆ, thanks for watching my video.